ನಾವು ಇಪ್ಪತ್ತೊಂಬತ್ತು ಸಾವಿರ ಓಟಲ್ಲಿ ನಾವು ಗೆದ್ದಿದ್ವಿ. ಹೌದು, ಇಪ್ಪತ್ತು ಆ ಆಸೆ ಪಟ್ಟಿರೋದು ನಮಗೂ ಸಂತೋಷನೇ, ನಮಗೂ ಖುಷಿನೇ. ಅವರು ಒಂದು ಲಕ್ಷ ಓಟಲ್ಲಿ ನಾವು ಗೆದ್ದಿದ್ದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ ಎಂಬುದು ಸಂತೋಷ, ಖುಷಿ. ಅವ್ರ ಆಸೆ ಅವ್ರು ಮಾಡ್ಕೊಳ್ಳಿ. ನಾವು ಇಪ್ಪತ್ತೊಂಬತ್ತು ಸಾವಿರ ಓಟಲ್ಲಿ ನಾವು ಗೆದ್ದಿದ್ವಿ. ಹೌದು, ಇಪ್ಪತ್ತು ಆ ಅದು ನಂದು ಮಿನಿಮಮ್, ಅದು ಅದ್ರ ಮೇಲೆ ಏನೋ ಇರಲಿ. ಇಪ್ಪತ್ತೊಂಬತ್ತು ಆ ಅದು ಗೊತ್ತಿಲ್ಲ ಸರ್, ಜನ ಹೆಂಗೆ ಓಟ್ ಹಾಕಿರ್ತಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೆಂಗಾಗುತ್ತೋ ನೋಡಬೇಕು. ಇಪ್ಪತ್ತೊಂಬತ್ತು ಸಾವಿರ ಓಟಲ್ಲಿ ನಾವು ಗೆದ್ದಿದ್ದೀವಿ ಅಂತ ನಮ್ಗೆ ನಂಬಿಕೆ ಇದೆ. ಅದು ಹೋದ್ಸಲ ನಿಮಗಿದೆ, ನಾನು ಹೋದ್ಸಲಿನೂ ಹೇಳಿದ್ದೆ, ನಾನು ಇಷ್ಟೇ ಓಟಲ್ಲಿ ಗೆಲ್ತೀವಿ ಅಂತ. ಐನೂರು ಓಟ್ ಡಿಫ್ರೆನ್ಸಲ್ಲೇ ನಾವು ಗೆದ್ದಿರೋದು. ನಾನು ಕ್ಯಾಲ್ಕುಲೇಷನ್ ಟಾರ್ಗೆಟ್ ಮಾಡ್ಕೊಳ್ಳಿ ನೀವು. ಮುಲ್ಬಾಗ್ಲಲ್ಲಿ ಎಷ್ಟು ಓಟ್ ಬರುತ್ತೆ ಅಂತ ಹೇಳಿದ್ದೆ, ಅಷ್ಟೇ ಓಟ್ ಬಂದಿದೆ. ನಾವು ಇಷ್ಟೇ ಲೀಡಲ್ಲಿ ಗೆಲ್ತೀವಿ ಅಂತ ಹೇಳಿದ್ದೆ, ಅಷ್ಟೇ ಲೀಡಲ್ಲಿ ಎಕ್ಸಾಕ್ಟ್ ಫೈವ್ ಹಂಡ್ರೆಡ್ ವೋಟ್ಸ್ ಡಿಫ್ರೆನ್ಸಲ್ಲಿ ಲೀಡಲ್ಲಿ ಗೆದ್ದೆ ಗೆದ್ವಿ. ಈ ಚುನಾವಣೆಯಲ್ಲಿ ನಿಮ್ಮ ಪತ್ರಕರ್ತರಿಗೆ ಹೇಳಿದೆ, ಅಸೆಂಬ್ಲಿ ಚುನಾವಣೆಯಲ್ಲಿ ಇವಾಗ ಪ್ರ ನಾನು ಥರ್ಡ್ ಪ್ಲೇಸಲ್ಲಿ ಇದ್ದೀನಿ ಅಂತ ಹೇಳಿದೆ, ತಿರ್ಗಾ ನಾನು ಸೆಕೆಂಡ್ ಪ್ಲೇಸಲ್ಲಿ ಇದ್ದೀನಿ ಅಂದೆ, ಲಾಸ್ಟಲ್ಲಿ ಫಸ್ಟ್ ಪ್ಲೇಸಲ್ಲಿ ಇದ್ದೀನಿ, ನಾನು ಗೆಲ್ತೀನಿ ಅಂತಲೂ ಹೇಳಿದ್ದೆ ನಿಮಗೆ. ಯಾರಿಗೂ ನಾನು ಗೆಲ್ತೀನಿ ಅಂತ ನಂಬಿಕೆ ಇರಲಿಲ್ಲ. ಆದರೆ ಚುನಾವಣೆ ಮಾಡೋದು ನನಗೆ ಗೊತ್ತಿತ್ತು, ಮಾಡಿದೆ, ಕರೆಕ್ಟಾಗಿ ಗೆದ್ದಿದ್ದೀನಿ. ಅದರಲ್ಲಿ ನಿಮ್ಮ ಸಹಕಾರನೂ ತುಂಬ ಇದೆ. ಈಗಲೂ ನಿಮ್ಮ ಸಹಕಾರ ತುಂಬ ಇರಲಿ ಅಂತ ನಿಮ್ಗೆ ನಮಸ್ಕಾರ. ಅನಿಲ್.